ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ಜಗದ್ಗುರು ರೇಣುಕಾದೇವಿ ಪಂಚಪೀಠಾಧೀಶ್ವರರನ್ನ, ಜಗದ್ಗುರು ಮೈಸೂರು ಸಂಸ್ಥಾನದ ಎಲ್ಲ ಗುರು ಪರಂಪರೆಯನ್ನ, ವಿಶ್ವಗುರು ಬಸವೇಶ್ವರರನ್ನ, ಶ್ರೀಮನ್ ನಿರಂಜನ ಪರಮ ಸ್ವರೂಪ ಜಗದ್ಗುರು ವಿಜಯ ಮಹಂತ ಅಪ್ಪಂಗಳವರ ಪವಿತ್ರ ಪಾದಾರವಿಂದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, kudurimoti ಗ್ರಾಮದ ಜಗದ್ಗುರು ಸಂಸ್ಥಾನ ಮೈಸೂರು ಮಠದಲ್ಲಿ ಉಚಿತ ಸಾಮೂಹಿಕ ವಿವಾಹ, ಕಲಬುರಗಿ ಶರಣಬಸವೇಶ್ವರ ಪುರಾಣ ಮಂಗಲೋತ್ಸವ ಪುಣ್ಯ ಸಮಾರಂಭದಲ್ಲಿ ಶ್ರೀಮಠದ ಒಡೆಯರಾಗಿ, ಈ ಭಾಗದ ನಡೆದಾಡುವ ದೇವರಾಗಿ, ಪಂಚಭಾಷಾ ಪ್ರವೀಣರಾಗಿ ನನ್ನ ಮಾರ್ಗದರ್ಶಕರಾಗಿರ್ತಕ್ಕಂತಹ ಶ್ರೀಮನ್ ನಿರಂಜನ ಪರಮಸ್ವರೂಪ ಜಗದ್ಗುರು ವಿಜಯ ಮಹಂತ ಅಪ್ಪಂಗಳವರ ಅಡಿದಾವರೆಗಳಲ್ಲಿ ಅನಂತ ಕೋಟಿ ದಂಡವತ್ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ನಿಮ್ಮೆಲ್ಲರಿಗೆ ಬಹು ಸುಂದರವಾಗಿ ಕಂಚಿನ ಕಂಠದಿಂದ ಕಲಬುರಗಿ ಶರಣಬಸವೇಶ್ವರ ಪುರಾಣವನ್ನು ಉಣಬಡಿಸಿರ್ತಕ್ಕಂತಹ ವೀರೇಶ್ ಶಾಸ್ತ್ರಿಗಳವರೇ, ನಾದ ನಿನಾದ ಸುನಾದಗಳ ಮುಖಾಂತರ ಸಂಗೀತದ ರಸದೌತಣವನ್ನು ಉಣಬಡಿಸತಕ್ಕಂತಹ ಸಂಗೀತ ಕಲಾಭೋಗವೇ, ತಾಯಂದಿರೇ, ಹಿರಿಯರೇ, ಸಿದ್ದಯ್ಯಜ್ಜವರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಸದಾಕಾಲ ಗುನುಗುತ್ತಿರುವ ಶ್ರೀ ಗುರು ವಿಜಯ ಮಹಾಂತೇಶ್ವರ ಅಪ್ಪಂಗಳವರ ದಿವ್ಯ ಚೈತನ್ಯಕ್ಕೆ ಅನಂತ ಶರಣು ಶರಣಾರ್ಥಿಗಳು. ಬಹಳ ಸುಂದರವಾಗಿ 7ನೇ ತಾರೀಕಿನಿಂದ ಇಲ್ಲಿ ತನಕ ಕಲಬುರಗಿ ಶರಣಬಸವೇಶ್ವರ ಪುರಾಣ ನಡೆದುಕೊಂಡು ಬಂದಿದೆ. ಪ್ರತಿ ವರ್ಷವೂ ಕೂಡ ಹರ್ಷ ರೂಪದಲ್ಲಿ ಬಹಳ ಅಚ್ಚುಕಟ್ಟಾಗಿ ಭಕ್ತಿ ಭಾವದಿಂದ ವಿಶೇಷವಾಗಿ ಎಲ್ಲರಿಗೂ ಕೂಡ ಜ್ಞಾನವನ್ನ ಪಡಿಬೇಕು ಅನ್ನುವಂಥ ಅಭಿಲಾಷೆ, ಎಲ್ಲರೂ ಕೂಡ ಸುಖಿಗಳಾಗಬೇಕು, ಎಲ್ಲರೂ ಕೂಡ ಸುಂದರ ಜೀವನವನ್ನು ಮಾಡಿ ಧರ್ಮದ ಹಾದಿಯಲ್ಲಿ ನಡಿಬೇಕು ಅನ್ನುವಂಥ ಉದ್ದೇಶದಿಂದ ಜಗದ್ಗುರು ಮಹಾಸನ್ನಿಧಿಯವರು ಪ್ರತಿ ವರ್ಷ ಪುರಾಣವನ್ನು ಹಚ್ಚುತ್ತಾ ಇದ್ದಾರೆ. ಅದರ ಉಪಯೋಗವನ್ನು ನಮ್ಮ ಕುದುರೆಮೋತಿ ಸಮಸ್ತ ಸದ್ಭಕ್ತರು ಪಡಿತಾ ಇದ್ದಾರೆ. ನಿಜವಾಗ್ಲೂ ಒಂದು ಮಾತು ಹೇಳ್ತಾ ಇದ್ದೇನೆ, ಒಬ್ಬ ಒಳ್ಳೆ ತಂದೆ ತಾಯಿಗಳು ಸಿಗ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು, ಒಬ್ಬರು ಒಳ್ಳೆ ಮಕ್ಕಳು ಹುಟ್ಟಬೇಕಂದ್ರೂ ಪುಣ್ಯ ಮಾಡಿರ್ಬೇಕು, ಒಳ್ಳೆ ಗಂಡ ಸಿಗ್ಬೇಕಂದ್ರೂ ಪುಣ್ಯ ಮಾಡಿರ್ಬೇಕು, ಒಳ್ಳೆ ಹೆಂಡತಿ ಸಿಗ್ಬೇಕಂದ್ರೂ ಪುಣ್ಯ ಮಾಡಿರ್ಬೇಕು. ಆದ್ರೆ ಒಳ್ಳೆ ಗುರು ಸಿಗಬೇಕಾಗಿತ್ತಂದ್ರೆ ಏಳೇಳು ಜನ್ಮದ ಪುಣ್ಯ ಮಾಡಿರ್ಬೇಕು. ಈ ಮಾತು ಯಾಕೆ ಹೇಳಾಕತ್ತೀನಿ ಅಂತಂದ್ರ, ಆ ಯೋಗ, ಆ ಪುಣ್ಯದ ಫಲ ಈ ಭಾಗದಲ್ಲಿ ಯಾರಿಗೆ ದೊರಕಿದೆ ಅಂತಂದ್ರ ಕುದುರೆಮೋತಿಯ ಎಲ್ಲ ಸದ್ಭಕ್ತರಿಗೆ ದೊರಕಿದೆ. ಜಗದ್ಗುರು ವಿಜಯ ಮಹಾಂತ ಅಪ್ಪಂಗಳವರು ಮಹಾಗುರುಗಳು ಸಿಕ್ಕಿದ್ದು ನಮ್ಮೆಲ್ಲರ ಪೂರ್ವ ಜನ್ಮದ ಏಳೇಳು ಜನ್ಮದ ಸುಕೃತದ ಪುಣ್ಯದ ಫಲ. ಅಂತ ಮಹಾ ಜಗದ್ಗುರು ಮಹಾಸನ್ನಿಧಿಯವರು ಪಂಚಭಾಷಾ ಪ್ರವೀಣರು, 5 ಭಾಷೆಯಲ್ಲಿ ಸುದೀರ್ಘವಾಗಿ ಎಲ್ಲರ ಮನಮುಟ್ಟುವ ಹಾಗೆ ಧರ್ಮೋಪದೇಶವನ್ನ ಮಾಡ್ತಕ್ಕಂತಹ ಜಗದ್ಗುರು ಮಹಾಸನ್ನಿಧಿಯವರು ಸಂಗೀತದ ಗಾರುಡಿಗ ಅಂತ ನಾವೆಲ್ಲ ಕರೀತಾ ಇದ್ದೇವೆ. ಸಂಗೀತದ ಮಹಾನ್ ವಿದ್ವಾಂಸರು ಅಂತ ನಾವೆಲ್ಲ ಕರೀತಾ ಇದ್ದೇವೆ. ಆ ಜಗದ್ಗುರು ಮಹಾಸನ್ನಿಧಿಯವರು ಸ್ವರ ತೆಗೆದು ಹಾಡಲಿಕ್ಕೆ ಪ್ರಾರಂಭವನ್ನು ಮಾಡಿದರೆ ನಮ್ಮೆಲ್ಲರ ಕಿವಿಗಳು ಕೂಡ ಅರಳ್ತಾ ಇದ್ದಾವೆ, ನಮ್ಮ ಹೃದಯ ಅರಳ್ತಾ ಇದೆ. ಅಷ್ಟು ಆ ಜಗದ್ಗುರು ಮಹಾಸನ್ನಿಧಿಯವರ ಕಂಠದಲ್ಲಿ ಸಾಕ್ಷಾತ್ ಸರಸ್ವತಿ ದೇವಿನೇ ನೆಲೆಸಿದ್ದಾಳೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಅಂಥದ್ರಲ್ಲಿ ನಾವೆಲ್ಲ ಎಷ್ಟು ಸುಂದರವಾಗಿ ಭಕ್ತಿಯನ್ನ ಮಾಡ್ತಾ ಇದ್ದೇವೆ. ಬಹಳ ಸಂತೋಷ ಅನ್ನಿಸ್ತು ನಮಗೆಲ್ಲ. ನೋಡಿ, ಇಲ್ಲೆಲ್ಲ ಸೇವೆ ಮಾಡುವುದರ ಜೊತೆಗೆ ಎಲ್ಲ ದಾನ ಧರ್ಮಾದಿಗಳನ್ನು ಮಾಡ್ತಕ್ಕಂಥ ನಮ್ಮ ಕುದುರೆಮೋತಿಯ ಸಮಸ್ತ ಸದ್ಭಕ್ತರು ಜಗದ್ಗುರು ಮಹಾಸನ್ನಿಧಿಯವರ ಆ ಪಲ್ಲಕ್ಕಿ ಮಹೋತ್ಸವ, ಅಡ್ಡ ಪಲ್ಲಕ್ಕಿ ಮಹೋತ್ಸವನ್ನ ಹಮ್ಮಿಕೊಂಡಿದ್ದಾರೆ. ಎಷ್ಟನೇ ತಾರೀಕು ಅಂತಂದ್ರೆ 25ನೇ ತಾರೀಕು. ಆ 25ನೇ ತಾರೀಕು ಆ ಪಲ್ಲಕ್ಕಿ ಮಹೋತ್ಸವವನ್ನ ರಾಜೋಪಚಾರದ ಮೂಲಕ, ರಾಜಬೀದಿಗಳ ಮೂಲಕ ಅವಾಗಿನ ಸಂದರ್ಭದಲ್ಲಿ ರಾಜ ಮರ್ಯಾದೆಯನ್ನ ಕೊಟ್ಟು ರಾಜರಿಗೆ ನಾವು ಯಾವ ತರನಾಗಿ ಸ್ವಾಗತ ಮಾಡ್ಕೊತಿದ್ವಲ್ಲ, ಅದೇ ತರನಾಗಿ ರಾಜರಿಗೆ ಗುರುವಾಗಿರ್ತಕ್ಕಂಥವ್ರು ಯಾರು ಅಂದ್ರೆ ಜಗದ್ಗುರು ವಿಜಯಮಹಾಂತ ಮಹಾಸ್ವಾಮಿಗಳು ಅನ್ನುವಂಥದ್ದನ್ನ ನಾವು ಅಂತ ಜಗದ್ಗುರು ಮಹಾಸನ್ನಿಧಿಯನ್ನ ಅಡ್ಡಪಲ್ಲಕ್ಕಿ ಉತ್ಸವ ಮಾಡಿದ ಮ್ಯಾಗ ನೀವೊಂದು ಅವತ್ತೊಂದು ಕೆಲಸ ಮಾಡ್ರಿ. ಏನಂತಂದ್ರ ಒಂದು ಶರಣ ಬಸವೇಶ್ವರ ರೊಟ್ಟಿ ಬುತ್ತಿ ಅನ್ನುವಂಥದ್ದನ್ನು ತೆಗೆದುಕೊಂಡು ಬರ್ರಿ. ಮೊನ್ನೆ ನಮ್ಮ ಚಿಕ್ಕಮ್ಯಾಗೇರಿ ಗ್ರಾಮದೊಳಗ ಬಹಳ ಚೆನ್ನಾಗಿ ಎಲ್ಲ ನಮ್ಮ kudurimoti ಸಂಸ್ಥಾನದ ಶಾಖಾ ಮಠದೊಳಗ ಮಾಡಿದ್ರು. ಎಲ್ಲರೂ ಬಹಳ ಖುಷಿ ಪಟ್ಟರು ಅದನ್ನೆಲ್ಲ.
ಇಲ್ಲಿ ನಿನ್ನಿಲ್ಲ ಮೊನ್ನೆ ಮಾಡಿದ್ರು.
ಎಲ್ಲಿ?
ಇಲ್ಲಿ.
ಆಯ್ತಲ್ಲ.
ಹ್ಞೂ, ನಿನ್ನಿಲ್ಲ ಮೊನ್ನೆ ಐತ್ರಿ.
ಹಾ. ಹಾ. ಆಯ್ತು, ಚಲೋ ಆತ್ ನೋಡ್ರಿ. ನಾ ಹೇಳಕ್ಕಂತ ಮುಂಚೆನೆ ಮಾಡಿಬಿಟ್ರೆ ಒಂದು ಜೋರಾಗಿ ಚಪ್ಪಾಳೆ ತಟ್ಟಿ ಬಿಡ್ರಿ. ಬಹಳ ಖುಷಿ ಆಯ್ತು,
ಭಾಳ ಚಂದ ಆತ್ರಿ ಇದು.
ಬಹಳ ಖುಷಿ ಆಯ್ತು, ಬಹಳ ಚಲೋ. ಒಳ್ಳೆ ಭಕ್ತರು ನೀವೆಲ್ಲ. ಹೇಳುವಂತ ಪೂರ್ವದಲ್ಲಿನೇ ಇಷ್ಟೆಲ್ಲ ಒಳ್ಳೆ ಕೆಲಸವನ್ನ ಮಾಡಿದ್ರಿ ನೋಡಿ, ಬಹಳ ಸಂತೋಷ ಅನಿಸ್ತದ ನೋಡಿ. ನಾವೆಲ್ಲ ಏನ ಪಡ್ಕೋಬೇಕು ಅಂತಂದೇಳಿ ನಮ್ಮ ಜರಾಜರದಲ್ಲಿರ್ತಕ್ಕಂಥ ಸುಕೃತದ ಫಲ ಇರ್ತದ, ಅದು ನಮ್ಗೆ ಸಿಕ್ಕ ಸಿಗ್ತದಂತ. ನಾವ್ ಅಲ್ಲೇ ಅಂದ್ರೂ ಅದು ಬಿಡಕ್ಕಾಗಿಲ್ಲ ಅಂತ. ಸುಮ್ಮೊಂದು ಪ್ರಸಂಗ ಹೇಳ್ತೇನೆ ನಿಮಗ. ಹೊಸ್ದಾಗಿ ಮದುವೆ ಆಗಿದ್ನಂತ. ಹೊಸ್ದಾಗಿ ಮದುವೆ ಆಗಿರುವಂತ ಸಂದರ್ಭದೊಳಗ ಅವರವ್ವ ಅವ್ನಿಗೆ ಹೇಳಿ ಕಳ್ಸಿ, ಅವರವ್ವ ಮಗಳಿಗೆ ಹೇಳಿ ಕಳ್ಸಿದ್ಲಂತ. ಏನ್ ಹೇಳಿ ಕಳ್ಸಿದ್ಲಂದ್ರ, ನೋಡುವ ಈಗ ಬಹಳ ಕಾಲ ಸೂಕ್ಷ್ಮದ, ನೀನು ಮತ್ತ ಅಲ್ಲಿ ಹೋದ ತಕ್ಷಣ, ಗಂಡನ ಮನೆಗೆ ಹೋದ ತಕ್ಷಣ ಇಡ್ಲಿ ವಡ ಮಾಡಿಕೊಟ್ಟೆ, ಬರೇ ಉಪ್ಪಿಟ್ಟು ಮಾಡಿಕೊಟ್ಟೆ, ಅವಲಕ್ಕಿ ಮಾಡಿಕೊಟ್ಟೆ ಅಂತ ಇಂಥವ್ ಮಾಡಕ್ ಹೋಗ್ಬೇಡ, ಒಂದಿಷ್ಟು ಗಂಡ ಒಂದ್ ಸ್ವಲ್ಪ ಗಟ್ಟಿಯಾಗಿರ್ಲಿ ಅಂತಂದ್ ಹೇಳಿ ಆ ಅವ್ವ ಏನ್ ಹೇಳಿ ಕಳ್ಸಿದ್ಲಂದ್ರ, ಪುಂಡಿ ಪಲ್ಯ ರೊಟ್ಟಿ ಮಾಡು ಅಂತ ಹೇಳಿದ್ಲಂತೆ. ಏನ್ ಹೇಳಿದ್ಲ? ಹಾ, ಪುಂಡಿ ಪಲ್ಯ ರೊಟ್ಟಿ ಮಾಡು ಅಂತ ಹೇಳಿದ್ಲಂತ. ಅವಾಗ ಸೊಸಿ ಮೊದಲನೇ ದಿನ ಹೋದ್ಮ್ಯಾಗ ಪುಂಡಿ ಪಲ್ಯ ರೊಟ್ಟಿ ಮಾಡಿದ್ಲು, ಎರಡನೇ ದಿನ ಅದನ್ನ ಮಾಡಿದ್ಲು, ಒಂದು ವಾರ ಅದನ್ನ ಮಾಡಿದ್ಲು, ಒಂದು ತಿಂಗಳಾತ ಅದನ್ನ ಮಾಡಿದ್ಲು. ಬ್ಯಾರೆ ಏನ್ರ ಕೇಳ್ಬೇಕಂತಂದ್ರೆ ನಡೆಯಂಗಿಲ್ಲ, ಯಾಕಂದ್ರೆ ಹೊಸ್ದಾಗಿ ಬಂದಾಳ, ಬ್ಯಾರೆ ಬರ್ತತಿಲ್ಲ ಅಂತಂದೇಳಿ ಅವಾಗ ತಿಂದು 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 ಬ್ಯಾಸರ ಆಗ್ಬಿಡ್ತೀನಿ. 3 ತಿಂಗಳ ಅದನ್ನ ತಿನ್ನನ್ರಿ. ಏನ್ರಿ ಏನ್ರಿ? ಹಾ, ಪುಂಡಿ ಪಲ್ಯ ರೊಟ್ಟಿ. ಏನ್ರಿ? ಪುಂಡಿ ಪಲ್ಯ ರೊಟ್ಟಿ 3 ತಿಂಗಳ್ರಿ, ಬದ್ಲಿ ಏನೇನು ಇಲ್ಲ ಇಲ್ಲ. ಹಿಂಗ ಆದ್ಮ್ಯಾಗ ಹೇಳ್ತೀನಿ ನಿಮಗ, 3 ತಿಂಗಳ ಆದ್ಮ್ಯಾಗ ಅವಾಗ ಅವಾಗ ವಿಚಾರ ಉಳಿತು, ಆಯ್ತು ಅತ್ತಿ ಮನೆಗೆ ಹೋಗಿ ಬಂದ್ರ ಆತು ಅಂತಂದೇಳಿ ಏನ್ ಮಾಡಿದ್ನಂದ್ರ ಅವ ಅತ್ತಿ ಮನೆಗೆ ಹೋದ್ರಿ. ಅತ್ತಿ ಮನೆಗೆ ಹೋದ ತಕ್ಷಣ ಅತ್ತೆ ಅಂದು, ನನ್ನ ಮಗಳು ಅವು ಇವು ಬಂದವಲ್ರಿ, ಏನು ಕೈಯಾಗ ಫೋನ್ ಏನ ಇವೆಲ್ಲ ಬಂದವಲ್ರಿ. ಅವನು ನೋಡಿ ಬ್ಯಾರೆ ಬೇರೆ ಚಲೋ ಚಲೋ ಅಡಿಗೆ ಮಾಡಿ ಹಾಕಿರ್ಬೇಕು, ಭಾಳ ದಿವ್ಸಕ್ಕೆ ಇವತ್ತು ಅಳೆಯ ಬಂದಾನ ಅಂತಂದೇಳಿ ತಮ್ಮ ಈ ಯಾವ ಜವಾರಿ ಊಟ ಮಾಡ್ಸೋದಂತ ಹೇಳಿ ಅತ್ತೆ ಏನ್ ಮಾಡಿದ್ಲಂದ್ರ ಪುಂಡಿ ಪಲ್ಯ ರೊಟ್ಟಿನ ಮಾಡಿದ್ಲ. ಏನ್ ಮಾಡಿದ್ಲ? ಪುಂಡಿ ಪಲ್ಯ ರೊಟ್ಟಿನ ಮಾಡಿದ್ಲ. ಹೇಳ್ತೀನಿ ನಿಮಗ, ಆ ಪುಂಡಿ ಪಲ್ಯ ರೊಟ್ಟಿ ನೋಡಿದ ತಕ್ಷಣ ಇವು ಚಕ್ರ ಬಂದು ಕೆಳಗೆ ಬಿದ್ದ ಬಿಟ್ಟನ್ರಿ. ಕೆಳಗ್ ಬಿದ್ದ ತಕ್ಷಣ, ಹಳೆಯ ಕೆಳಗ್ ಬಿದ್ದ ತಕ್ಷಣ ಏನ್ ಮಾಡಿದ ಅಂದ್ರೆ ಮತ್ತೆ ಆಂಬುಲೆನ್ಸ್ ಫೋನ್ ಮಾಡಿದ್ರು, ದವಾಖಾನೆ ಕರ್ಕೊಂಡು ಹೋದ್ರು, ಡಾಕ್ಟರ್ ಚೆಕ್ ಮಾಡಿದ, ನೋಡಪ್ಪ ನೀವು ಸ್ವಲ್ಪ ಬಹಳ ಮಾನಸಿಕ ಮಾಡ್ಕೊಂಡಿದ್ದಿ, ಅದಕ್ಕಾಗಿ ನೀನ್ 21 ದಿನ ಪಥ್ಯ ಮಾಡ್ಬೇಕು, 21 ದಿನ ಪಥ್ಯ ಮಾಡ್ಬೇಕು.